ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಬಿಕೆ ನ್ಯೂಸ್ ಕನ್ನಡ. ನಾನು ರೋಹಿಣಿ ತೊಡ್ಮನಿ.
ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ಹಾಗೂ ಖಾಸಗಿ ಸಹಭಾಗಿತ್ವದ ವೈದ್ಯಕೀಯ ಶಿಕ್ಷಣ ಸಂಸ್ಥೆಯ ಸ್ಥಾಪನೆ ಹಾಗೂ ವಿಜಯಪುರ ಜಿಲ್ಲಾ ಆಸ್ಪತ್ರೆಯ ಹಸ್ತಾಂತರವನ್ನು ವಿರೋಧಿಸಿ ಜನವೇದಿಕೆಯ ವತಿಯಿಂದ ದೇವರಹಿಪ್ಪರಗಿ ತಹಶೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಈ ಒಂದು ಜನವಿರೋಧಿ ನೀತಿಯ ವಿರುದ್ಧ ಸರ್ಕಾರದ ಜಿಲ್ಲೆಯ ಯಾವೊಬ್ಬ ಶಾಸಕರು ತುಟಿ ಬಿಚ್ಚುತ್ತಿರುವುದು ನೋವಿನ ಸಂಗತಿಯಾಗಿದ್ದು, ಸುಮಾರು ಎರಡು ತಿಂಗಳುಗಳಿಂದ ಈ ವಿಷಯಕ್ಕೆ ಸಂಬಂಧಿಸಿದಂತೆ ವಿಜಯಪುರದಲ್ಲಿ ನಿರಂತರವಾಗಿ ಹೋರಾಟ ಮಾಡುತ್ತಿದ್ದರೂ ಕೂಡ ಸರ್ಕಾರ ಕಣ್ಣು ಮುಚ್ಚಿ ಕುಳಿತಿರುವುದು ನೋವಿನ ಸಂಗತಿಯಾಗಿದೆ. ಸರ್ಕಾರದ ಈ ಒಂದು ಖಾಸಗೀಕರಣ ಹಾಗೂ ವ್ಯಾಪಾರೀಕರಣ ನೀತಿ ಸರಿಯಲ್ಲ. ದೀನದಲಿತರ ಬಡವರ ಅನುಕೂಲಕ್ಕಾಗಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪಿಸಬೇಕೆಂದು ಜನವೇದಿಕೆಯ ಸದಸ್ಯರು ಶಿರಸ್ತೇದಾರ್ ಸುರೇಶ್ ಮ್ಯಾಗೇರಿ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ Renuka Patil, S S Musabinal, Savitri Kambar, S R Musknal, Danamma Indimath, Priyanka Malgar, Muskan Bepari, Shakeera Hebbal, Bismillah, Shanta Deginal ಉಪಸ್ಥಿತರಿದ್ದರು.
ಎರಡು ತಿಂಗಳಿನಿಂದ ಅನಿರ್ದಿಷ್ಟ ಅನಿರ್ದಿಷ್ಟವಾದ ಹೋರಾಟವನ್ನು ನಡೆಸುತ್ತಿದ್ದಾರೆ ಎಂದು ತಮ್ಮ ಗಮನಕ್ಕೆ ಬಂದಿರಬಹುದು ನಂಬಿದ್ದೇವೆ. ಆದರೆ ತಮ್ಮಿಂದಾಗಲಿ ವಿಜಯಪುರ ಜಿಲ್ಲೆಯ ತಮ್ಮ ಸರ್ಕಾರದ ಆರು ಶಾಸಕರಾಗಲಿ ಯಾವುದೇ ಪ್ರತಿಕ್ರಿಯೆ ನೀಡದಿರುವುದು ನಮಗೆ ಬಹಳ ಬೇಸರ ತಂದಿದೆ. ಈ ಮಾದರಿ ಸರ್ಕಾರ ಖಾಸಗಿ ಒಪ್ಪಂದಗಳು ಪಿಪಿಪಿಯಲ್ಲೂ ಯಶಸ್ವಿಯಾಗಿಲ್ಲ. ರಾಯಚೂರು ಜಿಲ್ಲೆಯ ರಾಜೀವ್ ಗಾಂಧಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಅಪೋಲೋ ಸಂಸ್ಥೆಯ ಹಸ್ತಾಂತರ ಮಾಡಿದ ನಂತರ ಅಲ್ಲಿ ಹಣಕಾಸಿನ ಅಕ್ರಮಗಳನ್ನು, ಬಿಪಿಎಲ್ ಕುಟುಂಬಗಳಿಗೆ ವಂಚನೆ ಮತ್ತು ಅನಾರೋಗ್ಯ ಸೇವೆಗಳ ನಿರಾಕರಣೆ, ಕಳಪೆ ಮಟ್ಟದ.
ಎಲ್ ಎಲ್ಲ ನಮ್ಮ ಮಹಿಳೆಯರಿಗೆ ನಮಸ್ಕಾರ. ಇವತ್ತಿನ ದಿವಸ ರಂಗೋಲಿ ಹಾಕಿ ಎಲ್ಲ ಮಹಿಳೆಯರು ಆಚರಣೆ ಮಾಡುವುದು. ನಮ್ಮ ಸರ್ಕಾರ ದವಾಖಾನಿ ಸರ್ಕಾರ ಅಧೀನದೊಳಗೆ ಇರಬೇಕು. ಯಾಕಂದ್ರೆ ಬಡ ಕುಟುಂಬಗಳಿಗೆ ಅತ್ಯವಶ್ಯಕವಾಗಿ ಐತಿ. ಆಮೇಲೆ ಖಾಸಗೀಕರಣಕ್ಕೆ ಕೊಟ್ರೆ ನಮ್ಮದು ಬಡ ಕುಟುಂಬಗಳು ಬದುಕುದಿಲ್ಲ. ಆ, ಖಾಸಗೀಕರಣ ಬೇಡ. ನಮ್ಮ ಸರ್ಕಾರ ದವಾಖಾನಿ ಸರ್ಕಾರಿ ಅಧೀನದೊಳಗೆ ಇರಬೇಕು. ಸರ್ಕಾರಿ ವೈದ್ಯಕೀಯ ಕಾಲೇಜು ಬಡ ಕುಟುಂಬದ ಒಂದು ಮಕ್ಕಳಿಗೆ ಒಂದು ಒಳ್ಳೆ ಅವಶ್ಯಕತೆ ಐತಿ. ನೈಂಟಿ ನೈಂಟಿ ಪರ್ಸೆಂಟೇಜ್ ಮಾಡಿದ ಬಡ ಕುಟುಂಬದ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು ಡಾಕ್ಟರ್ ಆಗ್ಬೇಕಂತ ನಮಗೂ ಆಸೆ ಐತಿ. ಸರ್ಕಾರ ಅಧೀನದೊಳಗೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಇರ್ಬೇಕಂತೇಳಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇದನ್ನು ಗಮನ ಹರಿಸಿ, ವೈದ್ಯಕೀಯ ಕಾಲೇಜಂತೂ ಆ, ಸರ್ಕಾರ ಅಧೀನದೊಳಗೆ ಇರಬೇಕು, ವೈದ್ಯಕೀಯ ಸರ್ಕಾರಿ ಆಸ್ಪತ್ರೆನೂ ಸರ್ಕಾರ ಅಧೀನದೊಳಗೆ ಇರ್ಬೇಕಂತೇಳಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ನಾ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಬಿಕೆ ನ್ಯೂಸ್ ಕನ್ನಡ.